ಸಾಮಾನ್ಯವಾಗಿ ನಾವು ಹೇಳ್ತೀವಿ, ನನ್ನ ಹತ್ರ ಟೈಮ್ ಇಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಅಂತೆಲ್ಲ. ಆದರೆ ಇನ್ನು ಕೆಲವರು ಇರ್ತಾರೆ, ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ತಾವು ಅಂದುಕೊಂಡದ್ದನ್ನು ಸಾಧಿಸೋ ಪ್ರಯತ್ನ ಮಾಡ್ತಾರೆ. ಅಂಥವರಲ್ಲಿ I A S officer ಆಗಿರುವಂಥ Swetha Bharati ಕೂಡ ಒಬ್ಬರು. ಇವರು ಒಂದು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡ್ತಿರ್ತಾರೆ. I A S officer ಆಗಬೇಕು ಅನ್ನೋ ಕನಸು, U P S C exam ಬರೆಯೋದಕ್ಕೆ ಪ್ರಿಪೇರ್ ಆಗಬೇಕಲ್ಲ, ಕೆಲಸ ಬಿಡೋ ಯೋಚನೆ ಒಮ್ಮೆ ಮಾಡ್ತಾರೆ. ಆದರೆ ಮನೆಯ ಪರಿಸ್ಥಿತಿ ಕೆಲಸ ಬಿಟ್ಟು ಅದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಆಗ ಹಗಲಿಡೀ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, ರಾತ್ರಿ ಮಧ್ಯರಾತ್ರಿವರೆಗೂ ಓದ್ತಾರೆ. ಆ್ಯಂಡ್ ಆಲ್ ಇಂಡಿಯಾ ರ್ಯಾಂಕ್ ಮುನ್ನೂರ ಐವತ್ತಾರನ್ನ ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಪಡೆಯೋದ್ರ ಮೂಲಕ I A S ಅಧಿಕಾರಿಯಾಗೋ ಕನಸನ್ನು ನನಸು ಮಾಡ್ಕೊಳ್ತಾರೆ. ಇವರ ಸಕ್ಸಸ್ನ ಸೀಕ್ರೆಟ್ ಏನು ಅಂತ ಕೇಳಿದ್ರೆ ಹೇಳ್ತಾರೆ, ಸೋಷಿಯಲ್ ಮೀಡಿಯಾಗಳಿಂದ ದೂರ ಇದ್ದೆ, ಸ್ಮಾರ್ಟ್ಫೋನ್ಗಳನ್ನು ಎಷ್ಟು ಬೇಕು ಅಷ್ಟು ಬಳಸ್ತಿದ್ದೆ, ಉಳಿದ ಎಲ್ಲ ಸಮಯ ಇದೆಯಲ್ಲ ಅದನ್ನು ಓದೋದಕ್ಕೆ ಮೀಸಲಿಡ್ತಿದ್ದೆ. ಹಾಗಾಗಿ ಕೆಲಸ ಮಾಡಿಕೊಂಡು ಯು ಪಿ ಎಸ್ ಸಿ ಕನಸನ್ನು ನನಸು ಮಾಡೋದಕ್ಕೆ ಸಾಧ್ಯ ಆಯಿತು ಅನ್ನೋದು. ಅಸಾಧ್ಯ ಜೀವನದಲ್ಲಿ ಯಾವುದೂ ಇಲ್ಲ ಅಲ್ವಾ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.